ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕಿರುತೆರೆ ನಟಿಯೊಬ್ಬರು ಅತಿರೇಕದ ವರ್ತನೆಯನ್ನ ತೋರಿದ್ದಾರೆ. ಆಕ್ಸಿಡೆಂಟ್ ಮಾಡಿದಲ್ಲದೆ ಯುವತಿ ಮೇಲೆ ಹಲ್ಲೆ ಮಾಡಿದ್ದಾರೆ. ನಟಿ ಹಾಗೂ ಆತನ ಸಹಚರರು ಯುವತಿ ಮೇಲೆ ಹಲ್ಲೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಜ್ಞಾನಭಾರತಿ ಮೆಟ್ರೋ ನಿಲ್ದಾಣದ ಬಳಿ ನಡೆದಿರುವಂತಹ ಘಟನೆ ಇದು. ಕನ್ನಡದ ಪ್ರಸಿದ್ಧ ಕಿರುತೆರೆ ನಟಿ ಲಕ್ಷ್ಮೀ ಸಿದ್ದಯ್ಯ ಈ ಕೃತ್ಯವನ್ನು ಮಾಡಿದ್ದಾರೆ. ಕಿರುತೆರೆ ನಟಿ ನಡು ರಸ್ತೆಯಲ್ಲೇ ರಂಪಾಟ ಮಾಡಿರುವಂತಹ ಘಟನೆ. ಕಾರ್ನಲ್ಲಿ ಕಿರುತೆರೆ ನಟಿ ಬರ್ತಾ ಇದ್ರು. ಈ ವೇಳೆ ಸ್ಕೂಟಿಗೆ ಗುದ್ದಿದ್ದಾರೆ. ಸ್ಕೂಟಿಯಲ್ಲಿ ಇಬ್ರು ಟ್ರಾವೆಲ್ ಮಾಡ್ತಾ ಇದ್ರು. ಅವರಿಬ್ರು ನೆಲಕ್ಕೆ ಬಿದ್ದಿದ್ದಾರೆ. ಆದ್ರೂ ಕೂಡ ನಟಿಯ ಅತಿರೇಕದ ವರ್ತನೆ ಇದು. ಜ್ಞಾನಭಾರತಿ ಮೆಟ್ರೋ ನಿಲ್ದಾಣದ ಬಳಿ ನಡೆದಿರುವಂತಹ ಘಟನೆ ಕಳೆದ ಡಿಸೆಂಬರ್ 6ನೇ ತಾರೀಕು ನಡೆದಿರುವಂತ ಘಟನೆ ಸದ್ಯ ಈಗ ಬೆಳಕಿಗೆ ಬರ್ತಾ ಇದೆ. ಮಾಧುರಿ ಹಾಗೇನೆ ಐಶ್ವರ್ಯ ಸ್ಕೂಟಿಯಲ್ಲಿ ಹೋಗ್ತಾ ಇದ್ರು. ಈ ವೇಳೆ i20 ಕಾರಿನಲ್ಲಿ ಲಕ್ಷ್ಮೀ ಸಿದ್ದಯ್ಯ ಬಂದು ಈ ಸ್ಕೂಟಿಗೆ ಗುದ್ದಿದ. ಈ ಸಂದರ್ಭದಲ್ಲಿ ಮಾಧುರಿ ಹಾಗೇನೆ ಐಶ್ವರ್ಯಾಗೆ ಹಲ್ಲೆ ಮಾಡಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಲಕ್ಷ್ಮಿ ಹಾಗೂ ಆನಂದ್ ಕುಮಾರ್ ಹಲ್ಲೆ ಮಾಡಿರುವಂತ ಆರೋಪ ಕೇಳಿ ಬಂದಿದೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಎಫ್ಐಆರ್ ಮಾಡಿಕೊಂಡು ಹಾಗಾದ್ರೆ ಪೊಲೀಸರು ಸುಮ್ಮನೆ ಕುಳಿತಿದ್ದಾರಾ? ಕಿರುತೆರೆಯ ನಟಿ ಎನ್ನುವಂಥ ಕಾರಣಕ್ಕೆ ಪೊಲೀಸರು ಈ ಪ್ರಕರಣವನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನೇ ಮಾಡದೆ ಸುಮ್ಮನೆ ಇದ್ದಾರಾ ಎನ್ನುವಂಥದ್ದು ಕೂಡ ಇಲ್ಲಿ ಮೂಡ್ತಾ ಇರುವಂಥ ಪ್ರಶ್ನೆ. ನೋಡ್ತಾ ಇರ್ಬೋದು ನಟಿಯ ಅತಿರೇಕದ ವರ್ತನೆ. ತಾನು ಚಲಿಸ್ತಾ ಇದ್ದಂಥ ಕಾರ್ನಲ್ಲಿ ಹೋಗಿ ಇನ್ನೊಬ್ಬರಿಗೆ ಗುತ್ತಾರೆ. ಗುದ್ದಿ ಕಾರಿನಿಂದ ಇಳಿಯದೆ ಅತಿರೇಕದ ವರ್ತನೆಯನ್ನ ತೋರ್ತಾರೆ, ರಂಪಾಟವನ್ನ ಮಾಡ್ತಾರೆ, ಜಗಳ ಮಾಡ್ತಾರೆ. ಪಾಪ ಸ್ಕೂಟರ್ನಲ್ಲಿ ಬಿದ್ದವರಿಗೆ ಪೆಟ್ಟಾಗಿದೆ, ಗಾಯ ಆಗಿದೆ.
ಫಸ್ಟ್ ಅವಳೇ ನೀನು ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ನಾನು ಹೇಳ್ತಾ ಇದ್ದೀನಿ, ಅವಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ಹೊಡೆದ್ಲು.
ಫಸ್ಟ್ ಅವಳೇ ನೀನು ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ನಾನು ಹೇಳ್ತಾ ಇದ್ದೀನಿ, ಅವಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ಹೊಡೆದ್ಲು.
ಫಸ್ಟ್ ಅವಳೇ ನೀನು ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ನಾನು ಹೇಳ್ತಾ ಇದ್ದೀನಿ, ಅವಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ಹೊಡೆದ್ಲು.
ಫಸ್ಟ್ ಅವಳೇ ನೀನು ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ನಾನು ಹೇಳ್ತಾ ಇದ್ದೀನಿ, ಅವಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ಹೊಡೆದ್ಲು.
ಫಸ್ಟ್ ಅವಳೇ ನೀನು ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ನೋಡ್ತಾ ಇರ್ಬೋದು, ನಡು ರಸ್ತೆಯಲ್ಲಿ ನಟಿಯ ಅತಿರೇಕದ ವರ್ತನೆ. ಕನ್ನಡದ ಕಿರುತೆರೆ ನಟಿ ಕೆಲವೊಂದಿಷ್ಟು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದರೆ ದರ್ಪ ನೋಡಿ, ಯಾರ್ದೋ ಸ್ಕೂಟರ್ಗೆ ಹೋಗಿ ಗುತ್ತಾರೆ, ಆ ಬಳಿಕ ಈ ರೀತಿಯಾಗಿ ಅವ್ರ ಹತ್ರನೇ ಜಗಳ ತೆಗಿತಾರೆ. ಕಾರ್ನಲ್ಲಿ ಕೂತ್ಕೊಂಡು ದರ್ಪ ಮೆರಿತಾ ಇರುವಂಥದ್ದು. ಈ ನಟಿ ಹೆಸರು ಲಕ್ಷ್ಮೀ ಸಿದ್ದಯ್ಯ. ಕೆಲವೊಂದಿಷ್ಟು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ, ನೀವು ಕೂಡ ಗಮನಿಸ್ತಾ ಇರ್ಬೋದು. ಡಿಸೆಂಬರ್ 6ನೇ ತಾರೀಕು ನಡೆದಿರುವಂಥ ಘಟನೆ ಇದು. ಜ್ಞಾನಭಾರತಿ ಮೆಟ್ರೋ ನಿಲ್ದಾಣದ ಬಳಿ ಈ ಘಟನೆ ನಡೆದಿದೆ. ಮಾಧುರಿ ಹಾಗೇನೆ ಐಶ್ವರ್ಯ ಸ್ಕೂಟಿಯಲ್ಲಿ ಹೋಗ್ತಾ ಇದ್ರು. ಸ್ಕೂಟಿಗೆ ಈ ಲಕ್ಷ್ಮಿ ಟ್ರಾವೆಲ್ ಮಾಡ್ತಾ ಇದ್ದಂಥ ಕಾರು ಬಂದು ಗುದ್ದಿದೆ. ಕಾರಲ್ಲಿ ಲಕ್ಷ್ಮಿ ಹಾಗೇನೆ ಆನಂದ್ ಕುಮಾರ್ ಇದ್ರು. ಇವರಿಬ್ರೂ ಸೇರ್ಕೊಂಡು ಐಶ್ವರ್ಯ ಹಾಗೇನೆ ಮಾಧುರಿಗೆ ಹಲ್ಲೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಸಂಬಂಧ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇಲ್ಲ ಎನ್ನುವಂಥ ಆರೋಪ. ಹಾಗಾದ್ರೆ ಕಿರುತೆರೆ ನಟಿ ಅನ್ಕೊಂಡು ಪೊಲೀಸರು ಸುಮ್ಮನೆ ಇದ್ದಾರಾ ಈ ಪ್ರಕರಣದಲ್ಲಿ? ಐಶ್ವರ್ಯ ನೆಲಕ್ಕೆ ಬಿದ್ದು ಆಕೆ ತಲೆಗೆ ಹಾಗೇನೆ ದೇಹದ ಬೇರೆ ಬೇರೆ ಭಾಗಗಳಿಗೂ ಕೂಡ ಪೆಟ್ಟಾಗಿದೆ. ತಪ್ಪು ತಂದೆ ಆದ್ರೂ ಲಕ್ಷ್ಮಿ ಸಹೋದರಿಯ ಮೇಲೆ ರೇಗಾಡಿ ಹಲ್ಲೆಯನ್ನ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಈ ರಂಪಾಟದ ವಿಡಿಯೋ ಕೂಡ ಸರಿಯಾಗಿದೆ, ರೆಕಾರ್ಡ್ ಆಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ. ಈ ಘಟನೆ ನಡೆದು ಕೆಲ ದಿನಗಳ ಆಗಿದೆ. ಸದ್ಯ ಈಗ ಬೆಳಕಿಗೆ ಬರ್ತಾ ಇದೆ. ಕಿರುತೆರೆ ನಟಿ ಎನ್ನುವಂತ ಕಾರಣಕ್ಕೆ ಇಷ್ಟು ದರ್ಪವ? ಕನಿಷ್ಠ ಸೌಜನ್ಯವಾದ್ರೂ ಬೇಡವಾ? ಕಾರಿನಿಂದ ಕೆಳಗಿಳಿದು ಗಾಯಾಳುಗಳಿಗೆ ಏನಾಗಿದೆ, ಅವರ ಆರೋಗ್ಯ ವಿಚಾರಿಸುವಂತ ಕೆಲಸವನ್ನ ಮಾಡಬಹುದಿತ್ತಲ್ವಾ? ಅದನ್ನ ಹೊರತಾಗಿ ತಾನೇ ತಗೊಂಡೋಗಿ ಕಾರನ್ನ ಗುದ್ದಿದ್ರು ಕೂಡ ಇಲ್ಲಿ ಕಾರಿನಿಂದ ಕೆಳಗೆ ಇಳಿದೆ ದರ್ಪವನ್ನ ಮೆರೆದ್ರ ಎನ್ನುವಂತ ಪ್ರಶ್ನೆಗಳು ಕೂಡ ಉದ್ಭವಿಸ್ತಾ ಇದೆ. FIR ಮಾಡಿಕೊಂಡು ಪೊಲೀಸರು ಸುಮ್ಮನೆ ಕುಳಿತಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೊಬೈಲ್ ಸಹ ವಾಪಸ್ ಕೊಡ್ಲಿಲ್ಲ ಅಂತೆ ಪೊಲೀಸರು. ಠಾಣೆಗೆ ಎಷ್ಟು ಅಲೆದ್ರು ಕ್ಯಾರೆ ಅನ್ನೋದೇ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ಮೊಬೈಲ್ ಸಹ ವಾಪಸ್ಸನ್ನ ಕೊಡ್ಲಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಲಕ್ಷ್ಮೀ ಸಿದ್ದಯ್ಯ ಕಿರುತೆರೆ ನಟಿ, ನೀವೇನು ನೋಡ್ತಾ ಇದ್ದೀರಾ, ಕೆಲವೊಂದಿಷ್ಟು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡಂತ ನಟಿ ಇವರು. ಅತಿರೇಕದ ವರ್ತನೆಯನ್ನ ತೋರಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದವರು.
ಮತ್ತೆ
ನಾನು ಹೇಳ್ತಾ ಇದ್ದೀನಿ, ಅವಳು ಮಗಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ನನಗೆ ಹೊಡೆದ್ಲು.
ಫಸ್ಟ್ ಅವಳೇ ನೀನ್ ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದವರು.
ಮತ್ತೆ
ನಾನು ಹೇಳ್ತಾ ಇದ್ದೀನಿ, ಅವಳು ಮಗಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ನನಗೆ ಹೊಡೆದ್ಲು.
ಫಸ್ಟ್ ಅವಳೇ ನೀನ್ ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದವರು.
ಮತ್ತೆ ಮಾತಾಡು ಮಾತಾಡು.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಡೆದಿರುವಂತಹ ಒಂದು ಅತಿರೇಕದ ವರ್ತನೆ, ಕಿರುತೆರೆ ನಟಿಯ ಅತಿರೇಕದ ವರ್ತನೆ.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ? ಫಸ್ಟ್ ಅವಳೇ ನೀನ್ ಹೊಡೆದೆ ಅಂತಲ್ಲ.
ಆಕ್ಸಿಡೆಂಟ್ ಮಾಡಿದ್ದಲ್ಲದೆ ಯುವತಿಯ ಮೇಲೆ ಹಲ್ಲೆ ಮಾಡಿರುವಂತಹ ಆರೋಪ ಕೇಳಿಬಂದಿದೆ.
ನಾನು ಹೇಳ್ತಾ ಇದ್ದೀನಿ, ಅವಳು ನಿಮ್ಮ ಮಗಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ನನಗೆ ಹೊಡೆದ್ಲು.
6th ಅವತ್ತು ವರ್ಕ್ ಮುಗಿಸ್ಕೊಂಡು ನಾನು ಮತ್ತು ನಮ್ಮ ಸಿಸ್ಟರ್ ಒಟ್ಟಿಗೆ ಆಫೀಸ್ ಮುಗಿಸ್ಕೊಂಡು ಬರ್ತಿರ್ಬೇಕಾದ್ರೆ ಅಲ್ಲಿ ರ್ಯಾಶ್ RR ನಗರ ಆರ್ಚ್ ಹತ್ರ ರ್ಯಾಶ್ ಡ್ರೈವ್ ಮಾಡ್ಕೊಂಡು i20 ಕಾರಲ್ಲಿ ಒಬ್ಬರು ಒಂದು ಲೇಡಿ ಡ್ರೈವ್ ಮಾಡ್ಕೊಂಡು ಬಂದು ಹಿಂದೆ ಡ್ಯಾಶ್ ಮಾಡಿದ್ಲು. ಸೊ ನಾವು ಅಕ್ಕನೂ ನಾನು ಕೆಳಗಡೆ ಬಿದ್ದು ಮತ್ತೆ ನನ್ನ ಗಾಡಿ ಫುಲ್ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಸೊ ಹೋಗಿ ಕೇಳಿದ್ದಕ್ಕೆ ಆ ಲೇಡಿ, ಏಂತಕ್ಕೆ ಮ್ಯಾಮ್ ಇಷ್ಟೊಂದು ರ್ಯಾಶ್ ಡ್ರೈವ್ ಮಾಡ್ಕೊಂಡು ಬಂದು ಹಿಂದೆ ಡ್ಯಾಶ್ ಮಾಡಿದ್ದೀರಾ ಅಂತ ಅಂದಿದ್ದಕ್ಕೆ ಆ ಲೇಡಿ, ಎತ್ತೆ ಗಾಡಿ ಎತ್ತೆ ಗಾಡಿ ನಿಂದೆ ತಪ್ಪು ಹಂಗೆ ಹಿಂಗೆ ಅಂತ ನಮ್ಮ ಮೇಲೆ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಮ್ಮ ಅಕ್ಕ ಇದ್ಕೊಂಡು ಈ ಸ್ಟೇಷನ್ಗೆ ಬನ್ನಿ ಮ್ಯಾಮ್, ಅದೇನಿದ್ರು ನಾವೇ ಏನು ಅಲ್ಲಿ ಮಾತಾಡೋಣ, ಯಾರ್ದು ತಪ್ಪು ಅಂತ ಗೊತ್ತಾಗತ್ತೆ ಅಂತ ಹೇಳಿದ್ವಿ. ಸೊ ಆ ಲೇಡಿ ಅಂತೂ ಬರೋಕ್ಕಂತೂ ಒಂದು ಏನು ಬರಲ್ಲ ಕಣೆ, ನೀನೇನೇ ಸ್ಟೇಷನ್ಗೆ ಕರೆಯೋದು ಅಂತ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಯಿತು. ಸೊ ನಮ್ಮ ಅಕ್ಕ ಇದ್ಕೊಂಡು ವಿಡಿಯೋ ಫೋನ್ ತೊಗೊಂಡು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಈವನ್ ಆ ಗಾಡಿ ನಂಬರು ಮತ್ತು ಆ ಫೋಟೋ, ಆ ಲೇಡಿ ಫೋಟೋ ಮತ್ತು ಆ ಲೇಡಿ ಏನೇನು ಮಾತಾಡಿದ್ಲು ಮತ್ತು ಕೆಟ್ಟ ಕೆಟ್ಟದಾಗಿ ಸನ್ನೆ ಮಾಡ್ದಿದ್ದು ಹಾಗೆ ಅದೆಲ್ಲ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ನಾನು ಏಂತಕ್ಕೆ ಮ್ಯಾಮ್ ಈ ಥರ ಮಾತಾಡ್ತಿದ್ದೀರಾ, ಈಚೆ ಬನ್ನಿ, ಈಚೆ ಬಂದು ನನ್ನ ಗಾಡಿ ಡ್ಯಾಮೇಜ್ ಆಗಿದೆ ನೋಡಿ ಅಂತ ನಾನು ಆರ್ಗ್ಯುಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ತಕ್ಷಣ ನನಗೆ ಹೇಟ್ ಮಾಡೋಕ್ಕೆ ಕೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದನ್ನು ಕೂಡ ನಮ್ಮ ಅಕ್ಕ ಫೋನಲ್ಲೇ ವಿಡಿಯೋ ಇದೆ. ಸೊ ನಾವು ಏಂತಕ್ಕೆ ಇಷ್ಟೊಂದು ರ್ಯಾಶಾಗಿ ಮಾಡಿದ್ರೆ, ನಾನು ತಕ್ಷಣ ನಮ್ಮ ಅಮ್ಮಂಗೆ ಕಾಲ್ ಮಾಡಿದೆ, ಅಮ್ಮನ ಬರೋಕ್ಕೆ ಹೇಳಿದೆ ಆ ಸ್ಪಾಟಿಗೆ. ಸೊ ಅವ್ರು ಇದ್ಕೊಂಡು ಅವರು ಯಾರ್ಯಾರನ್ನು ಕರ್ಸೋಕ್ಕೆ ಅವರು ಕಾಲ್ ಮಾಡೋಕ್ಕೆ ಯಾರ್ಯಾರೋ ಬಂದರು ಆ ಸ್ಪಾಟಲ್ಲಿ. ಈವನ್ 7 o'clock something ಆಗಿಬಿಟ್ಟಿತ್ತು. ಅವ್ರು ಯಾರನ್ನ ಕಾಲ್ ಮಾಡೋಕ್ಕೆ ಅವರೆಲ್ಲ ಬಂದು ನಮ್ಮ ಮೇಲೆ.
ಎಸ್, ಗಮನಿಸ್ತಾ ಇರ್ಬೋದು, ಒಂದು ಕಡೆಯಲ್ಲಿ ಇಲ್ಲಿ ಅಪಘಾತಕ್ಕೆ ಒಳಗಾದವರು, ರಸ್ತೆಗೆ ಬಿದ್ದವರು, ಯಾರು ಸ್ಕೂಟಿಯಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರು ಅವರು ಮಾತಾಡಿದ್ದನ್ನು ಕೂಡ ಗಮನಿಸಿದ್ರು. ಈ ಘಟನೆಯ ಬಗ್ಗೆ ವಿಡಿಯೋವನ್ನು ನಾವು ಮಾಡ್ಕೊಂಡಿದ್ವಿ, ಯಾರು ಏನು ಮಾತನಾಡಿದ್ರು ಎಲ್ಲವನ್ನೂ ಕೂಡ ನೀವು ಗಮನಿಸ್ತಾ ಇದ್ರಿ. ಒಂದು ಕಡೆಯಲ್ಲಿ ನಟಿ ಅತಿರೇಕದ ವರ್ತನೆಯನ್ನ ತೋರಿದ್ದಾರೆ, ನಮ್ಮ ಮೇಲೆ ಹಲ್ಲೆ ಕೂಡ ಮಾಡಿದ್ದಾರೆ ಎನ್ನುವಂಥದ್ದಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಬರೋ ಕೇಳಿದ್ರು ಕೂಡ ನಾನ್ಯಾಕೆ ಪೊಲೀಸ್ ಸ್ಟೇಷನ್ಗೆ ಬರಲಿ ಅಂತೇಳಿ ದುರ್ವರ್ತನೆಯನ್ನ ತೋರಿದ್ದಾರೆ ಅಂತೇಳಿ ಇಲ್ಲಿ ಆರೋಪವನ್ನ ಮಾಡ್ತಾ ಇರೋದು. ಸಹೋದರಿಯರು ಏನು ಸ್ಕೂಟರಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದವರು, ಅವರಿಗೆ ಏನು ಕಾರು ಗುದ್ದಿತ್ತು, ನಟಿಯ ಕಾರು ಕೆಳಗೆ ಬಿದ್ದವರು ಮಾಡ್ತಾ ಇರುವಂಥ ಆರೋಪ. ನಾವು ಪೊಲೀಸ್ ಸ್ಟೇಷನ್ಗೆ ಬರೋ ಕೇಳಿದ್ವಿ, ಆದರೆ ನಟಿ ಲಕ್ಷ್ಮೀ ಸಿದ್ದಯ್ಯ ಪೊಲೀಸ್ ಸ್ಟೇಷನ್ಗೆ ಬರಲಿಲ್ಲ, ರಸ್ತೆ ಮೇಲೆ ರಂಪಾಟವನ್ನು ಮಾಡ್ತಾ ಇದ್ರು ಎನ್ನುವಂಥದ್ದಾಗಿ ಆರೋಪವನ್ನು ಮಾಡಿದ್ದಾರೆ. ಇವಾಗ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಕಿರುತೆರೆ ನಟಿಯೊಬ್ಬರು ರಸ್ತೆ ಮೇಲೆ ರಂಪಾಟವನ್ನ ಮಾಡಿದ್ದಾರೆ, ಅತಿರೇಕದ ವರ್ತನೆಯನ್ನ ತೋರಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಿಜಕ್ಕೂ ಅಲ್ಲಾಗಿದೇನು ವಿಶ್ವನಾಥ್, ಮಾಹಿತಿ ಕೊಡ್ತಾ ಹೋಗೋದಾದ್ರೆ?
ಸಂಪತ್, ಖಂಡಿತವಾಗ್ಲೂ ಈಗಾಗಲೇ ಅನೇಕ ರೋಡ್ ರೇಜ್ ಪ್ರಕರಣಗಳನ್ನ ನಾವು ನೋಡ್ತಾನೆ ಇರ್ತೀವಿ ಬೆಂಗಳೂರಿನಲ್ಲಿ. ಅನೇಕ ಬಾರಿ ಕಾರ್ಗೆ ಅಡ್ಡ ಬಂದಂತಹ ಸಂದರ್ಭದಲ್ಲಿ ಅನೇಕರು ಈ ರೀತಿಯಾಗಿ ವರ್ತಿಸೋದನ್ನ ನೋಡ್ತಾ ಇರ್ತೀವಿ. ಅದನ್ನೇ ಆಟೋ ಡ್ರೈವರ್ಗಳಾಗಿರ್ಬೋದು, ಬೇರೆ ಬೇರೆ ಚಾಲಕರಾಗಿರ್ಬೋದು, ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಾರ್ದೆ ಗಲಾಟೆಗಳನ್ನ ಮಾಡ್ಕೊಳ್ಳುವಂತಹ ಪ್ರಕರಣಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಆದ್ರೆ ಸಾರ್ವಜನಿಕ ಜೀವನದಲ್ಲಿರುವಂತಹ ಕಿರುತೆರೆ ನಟಿಯೊಬ್ರು, ಅದರಲ್ಲೂ ಕೂಡ ಅನೇಕ ಚಲನಚಿತ್ರಗಳಲ್ಲೂ ಕೂಡ ಇವರು ನಟನೆ ಮಾಡಿರುವಂತದ್ದು, ಲಕ್ಷ್ಮೀ ಸಿದ್ದಯ್ಯ ಅನ್ನೋರಿಂದ ಈಗ ದೊಡ್ಡ ಮಟ್ಟದ ಕಿರಿಕಾಗಿರುವಂತದ್ದು. ಇನ್ನು ನಟಿ ಮತ್ತು ಆತನ ಸಹಚರರಿಂದ ಹಲ್ಲೆ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲೂ ಕೂಡ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಕಳೆದ ಡಿಸೆಂಬರ್ 6ನೇ ತಾರೀಕು ಈ ಒಂದು ಘಟನೆ ನಡೆದಿರುವಂತದ್ದು. ಇನ್ನು ಜ್ಞಾನಭಾರತಿ ಮೆಟ್ರೋ ನಿಲ್ದಾಣದಲ್ಲಿ ನಡೆದಂತಹ ಘಟನೆ ಇದು. ಮಾಧುರಿ ಮತ್ತು ಐಶ್ವರ್ಯ ಅನ್ನೋರು ಆ ಬೈಕ್ ನಲ್ಲಿ ಹೋಗ್ತಾ ಇರ್ತಾರೆ. ಯಮಹ ಪೆಸಿಯೋ ವಾಹನದಲ್ಲಿ ಇವರು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ವೇಳೆ i20 ಕಾರ್ನಿಂದ ಮಾರುತಿ ಮೊಪೈಡ್ಗೆ ಡಿಕ್ಕಿ ಕೂಡ ಆಗಿರುತ್ತೆ. ಹೀಗಾಗಿ ಡಿಕ್ಕಿ ಹೊಡೆದಿದ್ದಲ್ಲೇ ಲಕ್ಷ್ಮೀ ಸಿದ್ದರಾಮಯ್ಯ ಅವರು ದೊಡ್ಡ ಮಟ್ಟದ ಗಲಾಟೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ರಸ್ತೆಯಲ್ಲೇ ಹಲ್ಲೆಯನ್ನ ಮಾಡಿ ಇವರ ಮೇಲೆ ವಿಕೃತಿಯನ್ನ ಮೆರೆದಿದ್ದಾರೆ ಅಂತ ಈಗ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಅದಕ್ಕೆ ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡು ಕೂಡ ತನಿಖೆಯನ್ನ ಕೈಗೊಳ್ಳದೇನೆ ಈ ರೀತಿಯಾಗಿ ನಮಗೆ ಮೋಸ ಆಗ್ತಿದೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ, ಅಂತಂದ್ರೆ ಗಲಾಟೆ ನಡೆದು 3 ತಿಂಗಳಾದ್ರೂ ಕೂಡ ಕ್ರಮ ಆಗಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈ ರೀತಿ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ ಮಾಧುರಿ ಅವರು. ಮೊಬೈಲ್ ಸಹ ವಾಪಸ್ ಕೊಡಿಸಿಲ್ವಂತೆ ಪೊಲೀಸರು. ಇನ್ನು ಠಾಣೆಗೆ ಎಷ್ಟೇ ಬಾರಿ ಅಲೆದ್ರೂ ಕೂಡ ನಿರ್ಲಕ್ಷ್ಯ ವಹಿಸಿರೋದಾಗಿ ಈಗ ಮಾಧುರಿ ಅವರು ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಇಲ್ಲಿ ಲಕ್ಷ್ಮೀ ಸಿದ್ದಯ್ಯ ಯಾಕೆ ಈ ರೀತಿಯಾಗಿ ವರ್ತನೆ ಮಾಡಿದ್ರು ಅನ್ನೋ ಒಂದು ನಿಟ್ಟಿನಲ್ಲಿ ಪೊಲೀಸರು ಇವ್ರನ್ನ ಕರೆಸಿ ಆ ತನಿಖೆಯನ್ನ ಕೈಗೊಳ್ಳಬಹುದಾಗಿತ್ತು. ಆದ್ರೆ ಎಫ್ಐಆರ್ ಅನ್ನೇ ದಾಖಲು ಮಾಡಿದ್ದಾರೆ. ಆದ್ರೆ ಕರೆಸಿ ಬುದ್ಧಿವಾದ ಹೇಳಿ ಮುಂದಿನ ತೀರ್ಮಾನಗಳಲ್ಲಿ ಈ ರೀತಿ ಮಾಡಬೇಡಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈ ಬುದ್ಧಿವಾದ ಹೇಳ್ಬೋದಾಗಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಪೊಲೀಸರು ನಿರ್ಲಕ್ಷ್ಯವನ್ನ ತಾಳ್ತಾ ಇದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ಗಂಭೀರ ಆರೋಪವನ್ನ ಮಾಧುರಿ ಮಾಡಿದ್ದಾರೆ. ಈ ಸುದ್ದಿಯನ್ನ ನೋಡಿದ್ಮೇಲಾದ್ರೂ ಕೂಡ ಈ ಮಾಧುರಿ ಅವರು, ಈ ಲಕ್ಷ್ಮೀ ಸಿದ್ದಯ್ಯನವರಿದ್ದಾರೆ, ಅವ್ರನ್ನ ಕರೆಸಿ ವಿಚಾರಣೆ ನಡೆಸುವಂತಹ ಕೆಲಸವನ್ನ ಪೊಲೀಸರು ಮಾಡ್ಬೇಕಾಗತ್ತೆ.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೀನ್ ಮಾತಾಡ್ದೆ ಫಸ್ಟ್ ಅವಳೇ ನೀನ್ ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ನಾನು ಹೇಳ್ತಾ ಇದ್ದೀನಿ, ಅವಳು ನಿಮ್ಮ ಮಗಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ನನಗೆ ಹೊಡೆದ್ಲು.
ಫಸ್ಟ್ ಅವಳೇ ನೀನ್ ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ನಾನು ಹೇಳ್ತಾ ಇದ್ದೀನಿ, ಅವಳು ನಿಮ್ಮ ಮಗಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ನನಗೆ ಹೊಡೆದ್ಲು.
ಫಸ್ಟ್ ಅವಳೇ ನೀನ್ ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ನಾನು ಹೇಳ್ತಾ ಇದ್ದೀನಿ, ಅವಳು ನಿಮ್ಮ ಮಗಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ನನಗೆ ಹೊಡೆದ್ಲು.
ಫಸ್ಟ್ ಅವಳೇ ನೀನ್ ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ನಾನು ಹೇಳ್ತಾ ಇದ್ದೀನಿ, ಅವಳು ನಿಮ್ಮ ಮಗಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ?
ನನಗೆ ಹೊಡೆದ್ಲು.
ಫಸ್ಟ್ ಅವಳೇ ನೀನ್ ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ಅಮ್ಮನ ಬರಕ್ಕೆ ಹೇಳಿದೆ ಆ ಸ್ಪಾಟಿಗೆ. ಸೊ ಅವ್ರು ಇದ್ಕೊಂಡು ಅವರು ಯಾರ್ಯಾರನ್ನು ಕರ್ಸೋಕ್ಕೆ, ಅವರು ಕಾಲ್ ಮಾಡೋಕ್ಕೆ ಯಾರ್ಯಾರೋ ಬಂದರು ಆ ಸ್ಪಾಟಲ್ಲಿ. ಈವನ್ 7 o'clock something ಆಗಿಬಿಟ್ಟಿತ್ತು. ಅವ್ರು ಯಾರನ್ನ ಕಾಲ್ ಮಾಡೋಕ್ಕೆ ಅವರೆಲ್ಲ ಬಂದು ನಮ್ಮ ಮೇಲೆ ರೇಗಕ್ಕೆ ಸ್ಟಾರ್ಟ್ ಮಾಡಿದ್ರು. ಏ ನಿಂದೇ ಅಮ್ಮ ತಪ್ಪು, ನೀನು ಎತ್ಕೊಂಡು ಹೋಗು ಗಾಡಿ ಹಂಗೆ ಹಿಂಗೆ ಅಂತ ಅವರು ಆರ್ಗ್ಯುಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈವನ್ ಅದನ್ನೆಲ್ಲ ನಮ್ಮ ಅಕ್ಕ ವೀಡಿಯೋ, ನಮ್ಮ ಅಕ್ಕ ಫೋನಲ್ಲಿ ಅದನ್ನು ವೀಡಿಯೋ ಮಾಡ್ಕೊಂಡವಳೆ. ಅವ್ರು ಬಂದು ಏನೇನು ಮಾತಾಡಿದ್ದಾರೆ, ಮೀನ್ಸ್ ಆ ವ್ಯಕ್ತಿ ಹೆಸರು ಜಾಸ್ತಿ ಮಾತಾಡಿದ್ದು, ಜಾಸ್ತಿ ಕೈ ಮಾಡಿದ್ದು, ಮತ್ತು ನಮ್ಮ ಅಕ್ಕ ಫೋನ್ ಕಿತ್ಕೊಂಡು ಹೋಗಿದ್ದು, ಆ ವ್ಯಕ್ತಿ ಹೆಸರು ಆನಂದ್ ಕುಮಾರ್ ಅಂತ. ಲಾಸ್ಟಲ್ಲಿ ಅವರು ವಿಡಿಯೋ ಮಾಡಿದ್ದು ಫೋನ್ ಕೊಡು, ಫೋನ್ ಕೊಡು ಅಂತ ಅಕ್ಕ ಅದು ಫೋನ್ ಕೇಳ್ತಿದ್ರು. ಸೊ ಏಂತಕ್ಕೆ ಕೊಡಬೇಕು ಸರ್, ನಾವು ಸ್ಟೇಷನಿಗೆ ಬನ್ನಿ, ಏಂತಕ್ಕೆ ನೀವು ಸ್ಟೇಷನಿಗೆ ಬರ್ತಿಲ್ಲ, ಸ್ಟೇಷನಿಗೆ ಬನ್ನಿ, ಅಲ್ಲಿ ಕಂಪ್ಲೇಂಟ್ ಫೈಲ್ ಮಾಡ್ತೀನಿ, ಅದು ಏನಿದೆಯೋ ಸ್ಟೇಷನಲ್ಲಿ ನೋಡ್ಕೊಳ್ಳೋಣ ಅಂತ ಅಕ್ಕ ಹೇಳ್ತಿದ್ಲು. ಬಟ್ ನಾವು ಸ್ಟೇಷನಾಗೆಲ್ಲ ಬರಲ್ಲ ಅಮ್ಮ ಅಂತ ಜೋರು ಅಕ್ಕಂಗೆ ಜೋರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ನಮ್ಮ ಅಮ್ಮ ಅಣ್ಣ ಎಲ್ಲರೂ ಜೋರು ಮಾಡೋಕ್ಕೆ ಸ್ಟಾರ್ಟ್ ಬಟ್ ಆ ಲೇಡಿ ಅಂತೂ ಈಚೆನೇ ಇಳ್ದಿಲ್ಲ, because ಅವಳು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದ್ದಾಳೆ ಆ ಕಾರ್ನ. ಸೊ ಸ್ಮೆಲ್ ಅಂತೂ ಹೆವಿ ಬರ್ತಿತ್ತು ಕಾರಲ್ಲಿ. ಡ್ರಿಂಕ್ ಆ್ಯಂಡ್ ಡ್ರೈವ್ ಅವಳನ್ನಂತೂ ಕೆಳಗಡೆನೇ ಇಳಿಯೋಕ್ಕೆ ಬಿಟ್ಟಿಲ್ಲ ಒಂದು ವ್ಯಕ್ತಿ ಅವರು. ಸೊ ಎಲ್ಲ ಮುಗಿಸ್ಕೊಂಡು ನಾವು ಮುಂದೆ ನಾವು ಸ್ಟೇಷನ್ಗೆ ಹೋಗ್ತೀವಿ ಸರ್, ಅದೇನಿದೆಯೋ ನೀವು ಆಮೇಲೆ ನೋಡ್ಕೊಳ್ಳಿ, ಸ್ಟೇಷನಿಗೆ ಬಂದು ಅಂದ್ಬಿಟ್ಟು ನಾನು ಅಕ್ಕನೂ ಬರ್ತಿದ್ವಿ. ಅವ್ರು ಹಿಂದೆಯಿಂದ ಗಾಡಿಯಿಂದ ಬಂದು ಅಕ್ಕ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.